ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಾಗುವಳಿ ಭೂಮಿ ತಕರಾರು, ತಹಶೀಲ್ದಾರರಿಂದ ಸ್ಥಳ ಪರಿಶೀಲನೆ. ಎರಡು ಗ್ರಾಮಸ್ಥರಿಗೂ ಶೀಘ್ರದಲ್ಲಿ ನ್ಯಾಯ ಕೊಡಿಸುವೆ: ತಹಶೀಲ್ದಾರ್ ಗಿರಿಜಾ. ಸ್ವಾಧೀನ ಭೂಮಿಯನ್ನು ಉಳಿಸಿಕೊಡುವಂತೆ ಚಂದಕವಾಡಿ ಸಾಗುವಳಿದಾರ ಆಗ್ರಹ. ಎಚ್ಡಿ ಫಾರೆಸ್ಟ್ನಲ್ಲಿ ಜಮೀನು ಕೊಡಿಸುವಂತೆ ಕಾಗಲವಾಡಿ ಜೀತವಿಮುಕ್ತರ ಒತ್ತಾಯ. ಚಾಮರಾಜನಗರ ತಾಲೂಕಿನ ಅಯ್ಯನಪುರ ಸರ್ವೆ ನಂಬರ್ 51/1ರಲ್ಲಿ ನೀಡಿರುವ ಸಾಗುವಳಿ ಭೂಮಿಯಲ್ಲಿ ಎರಡು ಗ್ರಾಮಸ್ಥರು ಯಥಾಸ್ಥಿತಿ ಕಾಪಾಡಿಕೊಳ್ಳಬೇಕೆಂದು ತಹಶೀಲ್ದಾರ್ ಗಿರಿಜಾ ಹೇಳಿದರು. ತಾಲೂಕಿನ ಚಂದಕವಾಡಿ, ಕಾಗಲವಾಡಿ ಗ್ರಾಮದ ಬಗರ್ ಹುಕುಂ ಸಾಗುವಳಿ ರೈತರ ತಕರಾರು ಇದ್ದು, ದೂರಿನ ಮೇರೆಗೆ ಇಂದು ತಹಶೀಲ್ದಾರ್ ಗಿರಿಜಾ ಅವರ ನೇತೃತ್ವದಲ್ಲಿ ರಾಜಸ್ವ ನಿರೀಕ್ಷಕ ಅನಿತಾ, ಸರ್ವೇಯರ್ ರಮೇಶ್, ಗ್ರಾಮ ಲೆಕ್ಕಾಧಿಕಾರಿ ಇತರರು ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದರು. ತಹಶೀಲ್ದಾರ್ ಗಿರಿಜಾ ಮಾತನಾಡಿ, ಎರಡೂ ಕಡೆಯವರು ಯಥಾಸ್ಥಿತಿ ಕಾಪಾಡಿಕೊಳ್ಳಬೇಕು.
ನಮಗೆ ಬೇಡ. ಅವರು ನಮಗ ಅವರು ರೈತರು ಬೆಳಕಿರಿ ಮೇಡಮ್. ನಾವು ಅವ್ರ ಜಮೀನು ಯಾವ್ದು ನಾವು ಕೇಳಿಲ್ಲ.
ಎರಡೂ ಕಡೆಯವರಿಗೂ ಸರ್ಕಾರ ಸಾಗುವಳಿ ಮಂಜೂರು ಮಾಡಿದ್ದು, ಜಮೀನು ಅದಲು ಬದಲಾಗಿದೆ.
ಸರ್ವೆ ನಂಬರ್ 51 ಹೇಳಿದ್ದಾರೆ. HD forest ಕೊಡಿದ್ರೆ ನಮ್ಗೆ HD forest.
ದಾಖಲಾತಿ ಪರಿಶೀಲಿಸಿ ಎರಡೂ ಕಡೆಯವರಿಗೂ ಶೀಘ್ರದಲ್ಲಿ ನ್ಯಾಯ ಕೊಡಿಸುವುದಾಗಿ ಭರವಸೆ
ನಾವು ಅದನ್ನ ಕೇಳ್ತಾ ಇರೋದು.
ಕಾಂಟ್ರವರ್ಸಿ ಇರೋದು ಎಲ್ಲ ವಿಚಾರದಲ್ಲೇ ಮೇಡಮ್.
ನೀಡಿದರು. ಯಾರಿಗೆ ಅನ್ಯಾಯವಾಗುವುದು ಬೇಡ.
ಅದು.
ಅವರಿಗೆ ಸೇರಿದ ಸಾಗುವಳಿ ಭೂಮಿಯನ್ನ ಅವರಿಗೇ ಕೊಡಿ, ನಮಗೆ ಸೇರಿರುವ ಭೂಮಿಯನ್ನ ನಮಗೇ ಕೊಡಿಸುವ ಮೂಲಕ ನ್ಯಾಯ ಕೊಡಿಸಬೇಕು ಎಂದು ಕಾಗಲವಾಡಿ ಗ್ರಾಮದ ಸಾಗುವಳಿದಾರರು, ಚಂದಕವಾಡಿ ಗ್ರಾಮದ ಸಾಗುವಳಿದಾರರು ತಹಶೀಲ್ದಾರ್ ಅವರಲ್ಲಿ ಮನವಿ ಮಾಡಿಕೊಂಡರು. ಸ್ವಾಧೀನ ಭೂಮಿ ಉಳಿಸಿಕೊಡಿ. ಸರ್ಕಾರ 1963ರಲ್ಲಿ ತಾಲೂಕಿನ ಅಯ್ಯನಪುರ ಸರ್ವೆ ನಂಬರ್ 51/1ರಲ್ಲಿ ಚಂದಕವಾಡಿ ಗ್ರಾಮದ ನಾಯಕ ಸಮುದಾಯದ 11 ಕುಟುಂಬಗಳಿಗೆ ತಲಾ 3 ಎಕರೆಯಂತೆ 36 ಎಕರೆ ಸಾಗುವಳಿ ಭೂಮಿ ಮಂಜೂರು ಮಾಡಿದ್ದು, ಅದರಂತೆ ಸುಮಾರು 60 ವರ್ಷಗಳಿಂದಲೂ ಎಲ್ಲರೂ ವ್ಯವಸಾಯ ಮಾಡಿಕೊಂಡು ಬಂದಿದ್ದೇವೆ. ತೆಂಗು, ಅಡಿಕೆ ಇನ್ನಿತರೆ ಫಸಲು ಮಾಡಲಾಗಿದೆ. ಬ್ಯಾಂಕ್ಗಳಿಂದ ಬೆಳೆ ಸಾಲ ಪಡೆಯಲಾಗಿದೆ. ಜಮೀನಿನಲ್ಲಿ ಬಾವಿ ತೋಡಿಸಲಾಗಿದ್ದು ಸಾಗುವಳಿ ಮಾಡಿಕೊಂಡು ಬರಲಾಗುತ್ತಿದೆ. ಕೆಲವರು ಭೂಮಿ ನಮಗೆ ಸೇರಿದೆ ಎಂದು ತಕರಾರು ತೆಗೆದು ನಾಯಕ ಸಮುದಾಯವನ್ನೇ ಗುರಿ ಮಾಡಿರುತ್ತಾರೆ.
ಸರ್ವೆ ನಂಬರ್ 51 ಏನಿದೆ ಅದು ಇವರು ಗಡಿ ಗುರುತಿಸಿದೀವಿ ನಾವು ಆಲ್ರೆಡಿ. ಇವ್ರು ಏನ್ ಮಾಡಿದ್ದಾರೆ, ಸರ್ವೆ ನಂಬರ್ 3ಕ್ಕೆ ಬಂದು ಅದು ಸರ್ವೆ ನಂಬರ್ 51 ಅನ್ಕೊಂಡು ಉಳುಮೆ ಮಾಡ್ಕೊಂತ ಬಂದಿದ್ದಾರೆ.
ಇಂದು ತಹಶೀಲ್ದಾರ್ ಅವರು ಭೇಟಿ ನೀಡಿ ಪರಿಶೀಲಿಸಿ ನ್ಯಾಯ ಕೊಡಿಸುವುದಾಗಿ ಭರವಸೆ ನೀಡಿದ್ದಾರೆ.
ಅದನ್ನ ನಾನು ನನ್ನ ಗಮನಕ್ಕೆ ಬಂದಿದೆ.
ಶೀಘ್ರದಲ್ಲೇ ನ್ಯಾಯ ಕೊಡಿಸಬೇಕೆಂದು ಚಂದಕವಾಡಿ ಗ್ರಾಮದ ನಾಯಕ ಸಮುದಾಯದ ಸಾಗುವಳಿದಾರರಾದ ಮಂಜುನಾಥ್, ಸಿದ್ದನಾಯಕ, ನಂಜುಂಡಸ್ವಾಮಿ ತಹಶೀಲ್ದಾರ್ ಅವರಲ್ಲಿ ಮನವಿ ಮಾಡಿಕೊಂಡರು.
ಬಟ್ ಈಗ ಎವಿಕ್ಷನ್ ಮಾಡೋ ಹಂತದಲ್ಲಿ ಈಗ ನಾನು ಈಗ 51 ಸರ್ವೆ ನಂಬರ್ನ ಪೂರ್ತ ನಾನು ಸರ್ವೆ ದಾಖಲಾತಿಗಳನ್ನ ಒಂಚೂರು ಪರಿಶೀಲನೆ ಮಾಡೋಕೆ ಇನ್ನೂ ಅಗತ್ಯತೆ ಇದೆ ನನಗೆ. ನಮ್ಮ ಹತ್ರ ಏನಿದೆ ಡಾಕ್ಯುಮೆಂಟ್ ಅದು ಸಾಕಾಗ್ತಾ ಇಲ್ಲ.
ಎಚ್ಡಿ ಫಾರೆಸ್ಟ್ನಲ್ಲಿ ಜಮೀನು ಕೊಡಿಸಿ.
ಈ ಡಾಕ್ಯುಮೆಂಟ್ ಪ್ರಕಾರ ಇಬ್ಬರಿಗೂ ಸಾಗುವಳಿ ಚೀಟಿ ಬಂದಿದೆಯಾ?
ಸರ್ಕಾರ 1986ರಲ್ಲಿ
ಸಾಗುವಳಿ ಚೀಟಿ ಇದೆ.
ಅದು ಯಾವ ಏರಿಯಲ್ಲಿ ಹೆಂಗೆ ಡಿಫ್ರೆನ್ಸ್ ಆಗಿದೆ?
ಕಾಗಲವಾಡಿ ಗ್ರಾಮದ 25 ಮಂದಿ ಜೀತ ವಿಮುಕ್ತರಿಗೆ ತಲಾ 1 ಎಕರೆ 10 ಗುಂಟೆ ಸಾಗುವಳಿ ಜಮೀನು ಮಂಜೂರು ಮಾಡಿದ್ದು, ಅದರಂತೆ ಎಚ್ಡಿ ಫಾರೆಸ್ಟ್ನಲ್ಲಿ ಜಮೀನು ಕೊಡಿಸಬೇಕು ಎಂದು ಸಾಗುವಳಿದಾರರಾದ ರುದ್ರೇಶ್ ಮರಿಸ್ವಾಮಿ, ಜಯಶಂಕರ್ ಮೂರ್ತಿ, ನಟಶೇಖರ್ ಮೂರ್ತಿ ಮನವಿ ಮಾಡಿದರು.
ಇವರಿಗೆ ಸರ್ವೆ ನಂಬರ್ 51 ಫಿಕ್ಸ್ ಆಗಿದೆ. ಇನ್ನ 25 ಜನ ಏನು ಕಾಗಲ್ವಾಡಿ ಇದ್ದಾರಲ್ಲ, ಅವ್ರಿಗೆ ಸರ್ವೆ ನಂಬರ್ 1 ಮತ್ತು 3 ಅಂತ ನನಗೆ ಬಂದಿದೆ. ಬಟ್ ಯಾರು ಅನುಭವದಲ್ಲಿ ಇಲ್ಲ. ಅವ್ರು ಯಾರು ಅನುಭವದಲ್ಲಿಲ್ಲ. ಈಗ ನಾವು ಅವ್ರಿಗೂ ಜಾಗ ಕೊಡಬೇಕು. ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದು. ಅವ್ರು ಏನು ಇವರು ಒತ್ತುವರಿ ಕಂಡು ಬಂದಿದೆ ಅಂತ ನಾವು ಬಂದ್ವಿ.
ವರದಿ ಗೂಳಿಪುರ ಮಣಿಕಂಠ ನಾಯಕ್, ಚಾಮರಾಜನಗರ.
ಸರ್ವೆ ನಂಬರ್ 3ರಲ್ಲಿ ಇವ್ರು ಇರೋದ್ರಿಂದ ಒತ್ತುವರಿ ಆಗಿದೆ ಅಂತ ನಾವು ಬಂದಿದ್ದು.
ನೀವು ಸಿಗ್ತಾನೆ ಇರಲಿಲ್ಲ. ನಾವು ಕೊಡೋದು ಕೊಟ್ಬಿಟ್ಟು ನಮ್ಮ ಬದುಕಿರೋದು ತಗ ಓಸಿ ಕಾಪಿಗೆ ಸೈನ್ ಹಾಕಿಸ್ಕೊಂಡು.
ಇದು ದುರಸ್ತಾಗಿದೆ ಮೇಡಮ್, 151.
ಮಾಡಿದೀನಿ ಅಂತಂದಲ್ವಾ, ನಾನು ಆ ಜಮೀನ್ ಮೇಲೆ ಲೋನ್ ತಗೊಂಡಿದ್ದೀನಿ.
ನೀವು ಲೋನ್
ಅವ್ರು ಮಾತಾಡ್ತಾರೆ.
ನಮ್ಮ ಸರ್ವೆ ಬರೀ ವಿವಾದಿತ ಪ್ರದೇಶ ಮಾತ್ರ ಅಳತೆ ಮಾಡಿದ್ದಾರೆ. ಆಯ್ತಾ? ಈಗ ನಾನೇನ್ ಮಾಡ್ತಾ ಇದ್ದೀನಿ, ಸರ್ವೆ ನಂಬರು 51 ಅಳಿಸಿದ್ದೀನಿ. ಅಲ್ಲಿ ಜಾಗ ಸಿಗೋದು ಆ ಕಡೆಗೆ.
ಅವರು ನಮಗೆ ಅವರು ರೈತರು ಬಳಕೆ ಮೇಡಮ್.
ಅವ್ರ ಜಮೀನು ಯಾವತ್ತೂ ನಾವು ಕೇಳಿಲ್ಲ. ಅವ್ರ ಸರ್ವೆ ನಂಬರ್ 51 ಹೇಳಿದ್ದಾರೆ. ನಮಗೆ ಹೆಚ್.ಡಿ.ಫಾರೆಸ್ಟ್ ಕೊಟ್ಟಿದ್ದಾರೆ, ನಮ್ಗೆ ಹೆಚ್.ಡಿ.ಫಾರೆಸ್ಟ್
51 ಅವ್ರಿಗೆ ಕೊಟ್ಬಿಡಿ.
ನಮ್ಗೇನ್ ಬೇಡ ಮೇಡಮ್.
ನಾವು ಅದನ್ನ ಕೇಳ್ತಾ ಇರೋದು.
ಕಾಂಟ್ರವರ್ಸಿ ಇರೋದು ಎಲ್ಲ ವಿಚಾರದಲ್ಲಿ ಮೇಡಮ್.
ಎಲ್ಲ ವಿಚಾರ ಬರುತ್ತೆ ಕಾಂಟ್ರವರ್ಸಿ.
ಅದು
51. 51 ಗಡಿ ಯಾವುದು ಇದನಾ?
ಇಲ್ಲ ಇಲ್ಲ ಮೇಡಮ್, ಇಲ್ಲ ಮೇಡಮ್, ಕ್ರಾಸ್ ಆಗೋಯ್ತು ಅಂತ ಹೇಳೋದು.
ಏ, ಒಂಚೂರು ಈ ಕಡೆ ಬಾಪ್ಪ.
ಹೊರಗಡೆ ಆ ಕಡೆ ಹೋಗೋದು ಈ ಜೋಳದ ಇದೆಯಲ್ಲ ಮೇಡಮ್, ಜೋಳದ ಪಕ್ಕ
ಫಸ್ಟ್ ನಿಂತಿದ್ವಲ್ಲ ಮೇಡಮ್.
ಗುರು, ಸ್ವಲ್ಪ ಈ ಕಡೆ.
ನಾವು ಹೊರಗಡೆ ಹೋಗಕ್ಕೆಲ್ಲ ಆಗಲ್ಲ ಅಂದ್ರಲ್ಲ ಜಯಪ್ಪ, ಆ ಜಾಗ ಮೇಡಮ್. ಅಲ್ಲಿಂದ ಈ ಲೈನು ಹಿಂಗೆ ಹೋಗುತ್ತೆ ಮೇಡಮ್. ಗಡಿ, ಈ ಗಡಿ ಮಾತ್ರ ನಾವು ಬಿಟ್ಕೊಂಡಿದ್ದೀವಿ. ಏನು ಇವ್ರು ಹಾಕಿ ಇಲ್ಲಿ ಇಷ್ಟು ತೋರಿಸಿದ್ರೆ ಅಂದ್ರೆ
ಕಂಡೀಷನ್ ಹಾಕಿ ಲೋನ್ ಕೊಡೋದು. ಒಂದು ನಮ್ಮೇಲೆ ಬಾವಿ ಸಮ ಇದು ಬೋರ್ ಹೊಡಿಸಿದೀನಿ 93ರಲ್ಲಿ, ಅದು TC ಹಾಕ್ಸಿದೀನಿ, ಅವೆಲ್ಲ ಡಾಕ್ಯುಮೆಂಟ್ ಅದ, ಅದನ್ನೆಲ್ಲ ಕೋರ್ಟ್ ಪ್ರೊಡ್ಯೂಸ್ ಮಾಡಿದೀನಿ.
ಈಗ ಸದ್ಯಕ್ಕೆ ಒಂದ್ ಸ್ವಲ್ಪ ದಿನದ ಕ್ಲಿಯರ್ ಆಗೋ ನಾನು ಅಳತೆ ಮಾಡಿಸೋವರೆಗೂ ನೀವು ಯಥಾಸ್ಥಿತಿ ಏನಿದೆ ಅಷ್ಟಕ್ಕೆ ಇದ್ ಮಾಡಿ.
ಆಯ್ತು ಮೇಡಮ್. ಆಯ್ತು ಮೇಡಮ್.
ಮತ್ತೆ ಮಧ್ಯದಲ್ಲಿ ಏನು ಸಸಿಗಳು ನೆಡೋದು ಅದೆಲ್ಲ ಮಾಡ್ಬೇಡಿ. ಈಗ ಏನಿದೆ ಅದಷ್ಟೇ ಇದೆ.
ಸರಿ ಮೇಡಮ್.
ಸರ್ವೆ ನಂಬರ್ 51 ಏನಿದೆ ಅದು ಇವರು ಗಡಿ ಗುರುತಿಸಿದೀವಿ ನಾವು ಆಗ್ಲೇ. ಇವ್ರು ಏನ್ ಮಾಡಿದ್ದಾರೆ, ಸರ್ವೆ ನಂಬರ್ 3ಕ್ಕೆ ಬಂದು ಅದು ಸರ್ವೆ ನಂಬರ್ 51 ಅನ್ಕೊಂಡು ಉಳುಮೆ ಮಾಡ್ಕೊಂತ ಬಂದಿದ್ದಾರೆ. ಅದನ್ನ ನಾನು ನನ್ನ ಗಮನಕ್ಕೆ ಬಂದಿದೆ. ಬಟ್ ಈಗ ಎವಿಕ್ಷನ್ ಮಾಡೋ ಹಂತದಲ್ಲಿ ಈಗ ನಾನು ಈಗ 51 ಸರ್ವೆ ನಂಬರ್ನ ಪೂರ್ತ ನಾನು ಸರ್ವೆ ದಾಖಲಾತಿಗಳನ್ನು ಒಂಚೂರು ಪರಿಶೀಲನೆ ಮಾಡೋದು ಇನ್ನೂ ಅಗತ್ಯತೆ ಇದೆ ನನಗೆ. ನಮ್ಮ ಹತ್ರ ಏನಿದೆ ಡಾಕ್ಯುಮೆಂಟು ಅದು ಸಾಕಾಗ್ತಾ ಇಲ್ಲ.
ಮೇಡಮ್, ಈ ಡಾಕ್ಯುಮೆಂಟ್ ಪ್ರಕಾರ ಇಬ್ಬರಿಗೂ ಸಾಗುವಳಿ ಚೀಟಿ ಬಂದಿದೆಯಾ?
ಸಾಗುವಳಿ ಚೀಟಿ ಇದೆ.
ಅದು ಯಾವ ಏರಿಯಲ್ಲಿ ಹೆಂಗೆ ಡಿಫ್ರೆನ್ಸ್ ಆಗಿದೆ?
ಇವರಿಗೆ ಸರ್ವೆ ನಂಬರ್ 51 ಫಿಕ್ಸ್ ಆಗಿದೆ. ಇನ್ನ 25 ಜನ ಏನು ಕಾಗಲ್ವಾಡಿ ಇದ್ದಾರಲ್ಲ, ಅವರಿಗೆ ಸರ್ವೆ ನಂಬರು 1 ಮತ್ತು 3 ಅಂತ ಹಂಚಿಕೆ ಮಾಡಿದ್ದಾರೆ. ಬಟ್ ಯಾರೂ ಅನುಭವದಲ್ಲಿ ಇಲ್ಲ, ಅವ್ರು ಯಾರೂ ಅನುಭವದಲ್ಲಿ ಇಲ್ಲ. ಈಗ ನಾವು ಅವ್ರಿಗೂ ಜಾಗ ಕೊಡಬೇಕು, ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದು. ಅವ್ರು ಏನು ಇವರು ಒತ್ತುವರಿ ಕಂಡು ಬಂದಿದೆ ಅಂತ ನಾವು ಬಂದ್ವಿ. ಸರ್ವೆ ನಂಬರ್ 3ರಲ್ಲಿ ಇವ್ರು ಇರೋದ್ರಿಂದ ಒತ್ತುವರಿ ಆಗಿದೆ ಅಂತಕೊಂಡು ನಾವು ಬಂದಿದ್ದು. ಬಟ್ ಈಗ ಸ್ವಲ್ಪ ವಾಸ್ತವಾಂಶ ನೋಡಿದ್ರೆ ಈಗ ಇಬ್ರಿಗೂ ಸಾಗುವಳಿ ಮಂಜೂರಾಗಿದೆ, ಸರ್ವೆ ನಂಬರ್ ಅದ್ಲು ಬದಲಾಗಿದೆ. ಅದಕ್ಕೆ ಹಾಗಾಗಿ ನಾನು ಈಗ ಇಬ್ಬರಿಗೂ ನ್ಯಾಯ ಒದಗಿಸ್ಕೊಡೋದು ಅವಶ್ಯಕತೆ ಇದೆ. ಹಾಗಾಗಿ ನಾವು ಏನಂದ್ರೆ ಸರ್ವೆ ನಂಬರ್ 51 ಅಳತೆ ಮಾಡ್ತೀವಿ. ಅಲ್ಲಿ ನಮ್ಗೆ ಏನಾದ್ರು ಎಕ್ಸಸ್ ಲ್ಯಾಂಡ್ ಬಂದರೆ ಇವ್ರನ್ನ ಶಿಫ್ಟ್ ಮಾಡಿಬಿಟ್ಟು ಅವ್ರಿಗೆ ಒಂದು ಕಡೆ ಕೊಡೋ ಹಂಗೆ ಇದು ಮಾಡ್ತೀವಿ. ಒಟ್ಟು ಇಬ್ಬರಿಗೂ ಅನ್ಯಾಯ ಆಗದೆ ಇರೋ ಹಾಗೆ ಇದು ಮಾಡ್ತೀವಿ.
Okay madam, okay.
Sir, ನಾವು ಈಗ ಚಂದಕೋಡಿ ಗ್ರಾಮದ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂಥ ಜನ. ನಮ್ಗಳಿಗೆ ನಮ್ಮ ಪೂರ್ವಿಕರಿಗೆ 1960ನೇ ಇಸ್ವಿ ಹಿಂದಿನಿಂದಲೂ ಅವರು ಐನ್ಪುರದ ಸರ್ವೆ ನಂಬರ್ 51ರಲ್ಲಿ ಸಾಗುವಳಿ ಮಾಡ್ತಿದ್ರು. ಅಧಿಕೃತವಾಗಿ 63, 64ನೇ ಇಸ್ವಿಲಿ ಅಧಿಕೃತವಾಗಿ ನಮ್ಮ ಪೂರ್ವಿಕರಿಗೆ ಸಾಗುವಳಿ ಮಂಜೂರು ಮಾಡಿಕೊಟ್ಟಿದ್ರು, ತಲಾ 3 ಎಕರೆ ಅಂತೆ. ಅದರಂತ ನಮ್ಮ ಪೂರ್ವಿಕರು ಮಾಡಿರೋಂಥ ಜಮೀನುಗಳಲ್ಲಿ ನಾವು ಖಾತಾ ಕವಣೆ ಮಾಡಿಸ್ಕೊಂಡು ಇಲ್ಲಿ ತೆಂಗು, ಅಡಕೆ, ಭತ್ತ, ಜೋಳ, ರಾಗಿ, ಕಬ್ಬು ಈ ಬೆಳೆಗಳನ್ನೆಲ್ಲ ಬೆಳ್ಕೊಂಡು ನಾವು ಅದೇ ಜೀವನ ಸಾಗಿಸ್ತಾ ಇದ್ದೀವಿ ಆ ಜಮೀನಿಂದ. ಇವಾಗ ಈ ಕಾಲೋಡಿ ಗ್ರಾಮದ ಜೀತ ವಿಮುಕ್ತಿ ಪದ್ಧತಿ ಅವ್ರಿಗೆ 24 ಜನಕ್ಕೆ 1 ಎಕರೆ 10 ಗುಂಟ ಅಂದ್ಬಿಟ್ಟು ಅವ್ರಿಗೆ HD forest 1 ಮತ್ತು 3ರಲ್ಲಿ ಮಂಜೂರು ಮಾಡಿದಾರಂತೆ. ಇವರು ಇತ್ತೀಚೆಗೆ ಅಧಿಕಾರಿಗಳು ಇದೇ ನಿಮ್ಮದು HD forest ಸೇರುತ್ತೆ ಅಂತ ಇದು ಮಾಡ್ತಾವ್ರೆ. ಆದರೆ ನಮ್ಮದು ಮೊದಲಿಂದುವೆ 51ರಲ್ಲಿ ನಾವು ಹಿಂದೆ ಪೂರ್ವಿಕರು ಮಾಡ್ಕೊಬಂದಂಥ ಜಮೀನನ್ನೇ ಅವ್ರು ಯಾವುದು ವ್ಯವಸಾಯ ಮಾಡ್ಕೊಬಂದಿದ್ರು ಆ ಜಮೀನನ್ನೇ ನಾವು ಉಳುಮೆ ಮಾಡ್ಕೊಂಡು ಇಲ್ಲಿವರೆಗೂ ನಾವು ಜೀವನ ಸಾಗಿಸ್ಕೊಂಡು ಬಂದಿದ್ದೀವಿ. ಬೋರು, ಈ ಜಮೀನುಗಳಿಗೆ ಬೋರ್ವೆಲ್ಲು, ವಿದ್ಯುತ್ ಶಕ್ತಿ, ಆಮೇಲೆ ನಾವು ಸಾಲದಾಗೆ ಈ ಸೊಸೈಟಿ ಅಂತ ಇವುಗಳಲ್ಲಿ ನಾವು ಸಾಲನೂ ತಗೊಂಡಿದ್ದೀವಿ. ಇವಾಗ ಬಂದು ನಮಗೆ ಈ ರೀತಿ ತೊಂದರೆ ಕೊಡ್ತಾವ್ರೆ. ಈಗ ಮಾನ್ಯ ತಹಸೀಲ್ದಾರ್ ಸಾಹೇಬರು ಮತ್ತು ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡ್ಯಾರೆ. ಮಾಡಿಬಿಟ್ಟು ನಿಮ್ಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಹೇಳ್ಯಾರೆ. ಆದಷ್ಟು ಬೇಗ ನಮ್ಮ ಕುಟುಂಬದವ್ರ, ನಮ್ಮ ಪರಿಶಿಷ್ಟ ಪಂಗಡದವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಆಮೇಲೆ ಈ ಸರ್ವೆ ನಂಬರಲ್ಲಿ ಕೇವಲ 400 ಸರ್ವೆ ನಂಬರ್ 51/3ರಲ್ಲಿ 403 ಎಕರೆ ವಿಸ್ತೀರ್ಣ ಉಳ್ಳಂಥ ಒಂದು ಜಮೀನು. ಅದರಲ್ಲಿ ನಮ್ಮ ಕುಟುಂಬ, ನಮ್ಮ ಪರಿಶಿಷ್ಟ ಪಂಗಡದವ್ರಿಗೆ ಬರೀ 10 ಕುಟುಂಬಗಳಿಗೆ ಮಾತ್ರ 3 ಎಕರೆ ಅಂತ ಸ್ಯಾಂಕ್ಷನ್ ಮಾಡ್ಯಾರೆ, ಮಂಜೂರು ಮಾಡ್ಯಾರೆ. ಈಗ ನಮಗೆ ನಮ್ಮ ಜನಾಂಗಕ್ಕೆ, ನಾಯಕ ಜನಾಂಗಕ್ಕೆ ಮತ್ತು ಪರಿಶಿಷ್ಟ ಪಂಗಡದವರಾದ ನಮಗೆ ಭಾಳ ಅನ್ಯಾಯ ಇದೆ. ಈ ನ್ಯಾಯನ ನಾವು ಸ್ವಾಧೀನದಲ್ಲಿರೋಂಥ ಜಮೀನನ್ನು ನಮಗೆ ಉಳಿಸ್ಕೊಟ್ಟು ನಾವು ಮುಂದೆ ನಾವು ವ್ಯವಸಾಯ ಮಾಡ್ಕೊಳ್ಳೋಕೆ ಯಾವುದೇ ರೀತಿ ತೊಂದರೆ ಆಗದ ರೀತಿ ಮಾನ್ಯ ತಹಸೀಲ್ದಾರ್ ಅವರು ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಅವರಲ್ಲಿ ನಾವು ಕೇಳ್ಕೊಳ್ತಾ ಇದ್ವಿ.
ನಿಮ್ಮ ಹೆಸರು?
ಮಂಜುನಾಥ್ ಅಂತ ಸರ್, ಚಂದಕೋಡಿ ನಿವಾಸಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.